ಹೊಸ ಒಂದು ಜಾಯಿಂಟ್ ಕಮಿಷನರ್ ಆಫೀಸು, ಅಂದರೆ RTO office ಇಲ್ಲೇ ಇರುತ್ತೆ. ಸುಮಾರು 10 ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ದೊಡ್ಡ ಒಂದು ಕಚೇರಿಯಲ್ಲಿ ನಾವು ಇವತ್ತು ಹೊಸದಾಗಿ ಉದ್ಘಾಟನೆ ಮಾಡ್ತಾಯಿದ್ದೀವಿ. ಮತ್ತು ಕಾಂಟ್ರಾಕ್ಟ್ರು ಅಷ್ಟೇ ಚೆನ್ನಾಗಿ ಕ್ವಾಲಿಟಿ ವರ್ಕು ಮಾಡಿದ್ದಾರೆ. ನಾನೊಂದು 4-5 ತಿಂಗಳ ಮುಂಚೆ ಬಂದಿದ್ದೆ, ಬಂದು ಅದೆಲ್ಲ ನೋಡಿದ್ದೆ. ಮತ್ತು ಎಲ್ಲ ಕ್ಲೀನಾಗಿ ಸಾರ್ವಜನಿಕರಿಗೆ ಅನುಕೂಲ ಆಗೋ ರೀತಿ ಒಂದು ಪ್ಲ್ಯಾನು ಕೂಡ ಮಾಡಿ ಇವತ್ತು ಸಾರ್ವಜನಿಕರ ಅನುಕೂಲಕ್ಕೆ ಇದೆಲ್ಲ ಉಪಯೋಗಿಸೋದಕ್ಕೆ ಇನ್ಮೇಲೆ ಪ್ರಾರಂಭ ಮಾಡ್ತಾರೆ. ಅದೇ ರೀತಿ ನಮ್ಮ ಇಲಾಖೆ ಆದಾಯ ತರ್ತಕ್ಕಂಥ 4-5 ಇಲಾಖೆಗಳಲ್ಲಿ ನಮ್ಮದು ಕೂಡ ಒಂದು ಕಮರ್ಷಿಯಲ್ ಟ್ಯಾಕ್ಸು, ಅದು ಬಿಟ್ಟರೆ ಎಕ್ಸೈಸು, ಮತ್ತು ಗಣಿ ಭೂಗಣಿ ಭೂವಿಜ್ಞಾನ ಅಂದರೆ ಗಣಿ ಇಲಾಖೆ, ಅದಾದಮೇಲೆ ನಮ್ಮ ಇದು ರಿಜಿಸ್ಟ್ರೇಷನ್ಸು ರೆವಿನ್ಯೂ ಡಿಪಾರ್ಟ್ಮೆಂಟ್ದು, ಮತ್ತು ನಮ್ಮದು ಈ ಸಲ 15,000 ಕೋಟಿ ಟಾರ್ಗೆಟ್ಟು ನಮಗೆ ಮುಖ್ಯಮಂತ್ರಿಗಳು ಅಂದರೆ ಹಣಕಾಸು ಮಂತ್ರಿಗಳು ಟಾರ್ಗೆಟು ಕೂಡ ಕೊಟ್ಟಿದ್ದಾರೆ. ಅದು ರೀಚ್ ಆಗಬೇಕು ಅಂತ ನಾನು ಈ ಸಂದರ್ಭದಲ್ಲಿ ನಮ್ಮ ಅಧಿಕಾರಿಗಳಿಗೆ ಹೇಳಿ, ಇವತ್ತು ನಮ್ಮಲ್ಲಿ ಸಾಕಷ್ಟು ಇದ್ರ ಜೊತೆಗೆ ರಿಕ್ರೂಟ್ಮೆಂಟ್ಸು, ಯಾಕೆ ನಮಗೆ ಸ್ಟಾಫ್ ಕೊರತೆ ಇದೆ. ಆಗಲೇ ರಾಜು ಸೇಠ್ ಅವರು ಮಾತಾಡ್ತಾ ಹೇಳಿದರು, ಸ್ಟಾಫ್ ಕೊರತೆ ಒಂದಿದೆ. ಆದರೆ ರಿಕ್ರೂಟ್ಮೆಂಟ್ಸು ನಮ್ಮ ಮೋಟಾರ್ ವಾಹನ ನಿರೀಕ್ಷೆಸು 88 ಜನ ಮಾಡಿಕೊಂಡ್ವಿ, ಪ್ಲಸ್ 76 ಈಗ ಎಕ್ಸಾಮ್ ಮಾಡೋದಕ್ಕೆ ಹೋಗಿದ್ದಾರೆ. ಅದಾದಮೇಲೆ ಸ್ವಲ್ಪ ಕೊರತೆ ಕಡಿಮೆ ಆಗಿದೆ, ಆದರೆ ಇನ್ನೂ ಬೇರೆ ಸ್ಟಾಫ್ ನಮಗೆ ಬೇಕು. ಮತ್ತು ಅದಾದಮೇಲೆ ವೆಹಿಕಲ್ಸು ಕೂಡ ಕೊಟ್ಟಿದ್ದೀವಿ ಸಫಿಷಿಯೆಂಟಾಗಿ ಈ ವರ್ಷ, ಇನ್ನೂ ಈ ವರ್ಷ ಕೂಡ ಬಜೆಟಲ್ಲಿ ಸೇರಿಸ್ಕೊಳ್ತೀವಿ. ಮತ್ತು ಅದಾದಮೇಲೆ ಒಟ್ಟು ನಮ್ಮ ಸ್ವಂತ ಕಡೆಗಳಿರ್ತಕ್ಕಂಥದ್ದು ಧಾರವಾಡ, ಕೊಪ್ಪಳ, ಚಿಂತಾಮಣಿ, ಶಿರಸಿ, ದಾಂಡೇಲಿ, ಬಾಲ್ಕೆನಲ್ಲಿ ನಮ್ಮ RTO ಕಚೇರಿಗಳಿದೆ. ಮತ್ತು ಕಟ್ತಾ ಇರ್ತಕ್ಕಂಥದ್ದು ಬೀದರು, ಗುಲ್ಬರ್ಗಿ, ಯಾದಗಿರಿ, ಚಂದಾಪುರ, ಇದು ಆನ್ಗೋಯಿಂಗ್ ವರ್ಕ್ಸು. ಮತ್ತು ಈ ವರ್ಷ ಮಧುಗಿರಿ ಮತ್ತು ಹೊನ್ನಾವರದಲ್ಲಿ ಪ್ರಪೋಸ್ ಮಾಡಿದ್ದೀವಿ. ಅದೇ ರೀತಿ ಸ್ವಯಂಚಾಲಿತ ಪರೀಕ್ಷಾ ಪಥಗಳು ಒಟ್ಟು ಬೆಳಿಗ್ಗೆ ಒಂದು ಬೈಲಹೊಂಗಲದಲ್ಲಿ ಉದ್ಘಾಟನೆ ಮಾಡಿದ್ವಿ, 5.5 ಕೋಟಿದು. ಅವರು ದೊಡ್ಡ ವೆಹಿಕಲ್ಗೂ ಕೂಡ ಅದೇ ಜಾಗ ಪಕ್ಕದಲ್ಲೇ ಮಾಡಿಕೊಡಿ ಅಂತ ಹೇಳಿದ್ದಾರೆ. ನಾನು ಸಾಧ್ಯ ಆದರೆ ಈ ವರ್ಷ ಇಲ್ಲ ಮುಂದಿನ ವರ್ಷ ಮಾಡಿಕೊಡ್ತೀನಿ ಅಂತ ಹೇಳಿದ್ದೀನಿ. ಮತ್ತು ಡ್ರೈವಿಂಗ್ ಟ್ರ್ಯಾಕ್ ಈಗ ಇರ್ತಕ್ಕಂಥದ್ದು ಜ್ಞಾನಭಾರತಿ, ಎಲೆಕ್ಟ್ರಾನಿಕ್ ಸಿಟಿ, ಮೈಸೂರು, ಕಲಬುರಗಿ, ಧಾರವಾಡ, ಶಿವಮೊಗ್ಗ, ಹಾಸನ, ಮಂಗಳೂರು, ಇದು ಚಾಲನೆಯಲ್ಲಿದೆ. ಮತ್ತು ಆನ್ಗೋಯಿಂಗ್ ವರ್ಕ್ಸು Belagavi, Raichur, Devanahalli, Kolar, Hosapete, Gadag, Nagamangala, Yelahanka, Sirsi, Sakleshpur, KGF, Chintamani, Ballari, Vijayapura, Bidar, Yadgir, Davanagere, Sagara, Gokak, Ranebennur, Dandeli, Bhalki, Puttur, Nelamangala, Chikkaballapur, Madikeri, Madhugiri, Hunsur, ಒಟ್ಟು 21 ಕಡೆ ಕೆಲಸಗಳು ನಡೀತಾ ಇದೆ.
ಮತ್ತು ಈ ವರ್ಷ ಚಾಮರಾಜನಗರ, ಹೊನ್ನಾವರ, ಚಿತ್ರದುರ್ಗದಲ್ಲಿ ಈ ವರ್ಷ ತಗೊಳ್ತಾ ಇದ್ದೀವಿ. ಮತ್ತು ಸ್ವಯಂಚಾಲಿತ ವಾಹನ ಪರೀಕ್ಷಾ ಕೇಂದ್ರಗಳು ಒಟ್ಟು 12 ಕಡೆ ಇದೆ ನಮ್ಮದು. 12 32 ಸ್ಥಳಗಳಲ್ಲಿ ನಾವು ಪ್ರಾರಂಭ ಮಾಡ್ತೀವಿ. ಉದ್ದೇಶ ಇದೆ, ಇದು ಕೇಂದ್ರ ಸರ್ಕಾರ ಮ್ಯಾಂಡೇಟ್ರಿ ಮಾಡಿದ್ದಾರೆ. ಇದು ಮುಂದಿನ ದಿನಗಳಲ್ಲಿ ಇದನ್ನು ತಗೊಳ್ತೀವಿ. ಮತ್ತು ಭಾರೀ ವಾಹನ ಚಾಲಕರ ತರಬೇತಿ ಕೇಂದ್ರಗಳು ಈಗ 4 ಕೆಲಸ ಮಾಡ್ತಾ ಇದ್ದಾರೆ. ಸಿಂಗನಾಯಕನಲ್ಲಿ, ಧಾರವಾಡ, ಗಮನಕಟ್ಟಿ, ಮಂಗಳೂರು, ಕಲಬುರಗಿ. ಮತ್ತು ಈ ಸಲ ಶಿವಮೊಗ್ಗದಲ್ಲಿ ತಗೊಂಡಿದ್ದೀವಿ. ಇದ್ರ ಜೊತೆಗೆ ಮನೆಯ ಸತೀಶ್ ಜಾರಕಿಹೊಳಿ ಅವರು ಮಾತಾಡ್ತಾ ಬಸ್ಸಸ್ ಬಗ್ಗೆ ಕೇಳಿದ್ರು. ಬಸ್ಸಸ್ ಈ ಸಲ 1,200 ಬಸ್ಸು ತಗೊಳ್ತೀವಿ. ಅದರಲ್ಲಿ 700 ಬಸ್ಸು ವಾಯುವ್ಯ ಕರ್ನಾಟಕಕ್ಕೆ ಕೊಡ್ತೀವಿ. ಚಿಕ್ಕ ಎಲೆಕ್ಟ್ರಿಕ್ ಬಸ್ಸಸ್ಸು ಮಂಗಳೂರಿಗೆ ಒಂದು 100 ಬರುತ್ತೆ. ಅದ್ರ ಜೊತೆಗೆ ಇನ್ನೊಂದು 200 ಬಸ್ಸು ಬೆಳಗಾಂ ಜಿಲ್ಲೆ ಮತ್ತು ಚಿಕ್ಕೋಡಿಗೆ, ಒಟ್ಟೊಂದು 300 ಬಸ್ಸು ಗ್ಯಾರಂಟಿ ನಿಮಗೆ ಕೊಡ್ತೀವಿ. 300 ಬಸ್ಸು ಆಗುತ್ತೆ. ಆಗ ಸ್ವಲ್ಪ ಸಮಸ್ಯೆ ಕಡಿಮೆ ಆಗುತ್ತೆ ಅಂತ ಭಾವಿಸ್ತೇನೆ. ಕಾರಣ ಏನಂದರೆ, ಮೊದಲೆಲ್ಲ 80 ಲಕ್ಷ ಜನ ಓಡಾಡ್ತಾ ಇದ್ರು. ಈ ಶಕ್ತಿ ಕಾರ್ಯಕ್ರಮ ಬಂದ ಮೇಲೆ ಏನಾಗೋಯ್ತು, ಒಂದೇ ಸಲ 1 ಕೋಟಿಗಿಂತಲೂ ಹೆಚ್ಚು ಜನ ಇವತ್ತು ಓಡಾಡ್ತಾ ಇದ್ದಾರೆ. ಮತ್ತು ಅದ್ರ ಜೊತೆಗೆ ಟ್ರ್ಯಾಕ್ಟರ್ಸು, ನಾನು ರಿವ್ಯೂ ಮೀಟಿಂಗಲ್ಲೇ ಹೇಳಿದ್ದೆ ನಮ್ಮ ಯೋಗೇಶ್ ಅವರಿಗೆ, ಟ್ರ್ಯಾಕ್ಟರ್ಸು ವಿಪರೀತ ಸೌಂಡ್ ಮಾಡಿಕೊಂಡು DG sound ಇರುತ್ತಲ್ಲ, ಆ ಥರ ಅವ್ರ ಮೇಲೆಲ್ಲ ಆ್ಯಕ್ಷನ್ ತೊಗೋಬೇಕು ಅಂತ ನಾನು ಹಿಂದಿನ ರಿವ್ಯೂ ಮೀಟಿಂಗಲ್ಲೂ ಹೇಳಿದ್ದೆ. ಅದು ನೋಡಿ ಸತೀಶ್ ಜಾರಕಿಹೊಳಿ ಅವರು ಮತ್ತೆ ಅದನ್ನು ಜ್ಞಾಪಿಸಿದ್ದಾರೆ. ಅದೇ ರೀತಿ ಇದು ಹಾರ್ನ್ಸು ಯಾವುದು ಕರ್ಕಶವಾಗಿರುತ್ತಲ್ಲ ಅದನ್ನೆಲ್ಲ ಕಿತ್ಕೊಂಡು ಅದನ್ನು ಡ್ಯಾಮೇಜ್ ಮಾಡಿ ವಾಪಸ್ಸು ಕೊಡಬೇಡಿ ಅಂತ ನಾನು ನಿಮ್ಗೆ ಹೇಳಿದ್ದೀನಿ ರಿವ್ಯೂ ಮೀಟಿಂಗಲ್ಲಿ. ಮತ್ತು ಈ ಲೈಟ್ಗಳು ಜಾಸ್ತಿ ಪ್ರಖರವಾಗಿರ್ತಕ್ಕಂಥ ಲೈಟ್ಗಳನ್ನು ಕೂಡ ನಿಮ್ಗೆ ಹೇಳಿದ್ದೆ ರಿವ್ಯೂ ಮೀಟಿಂಗಲ್ಲಿ. ಇದೆಲ್ಲ ಕೂಡ ನೀವು ಕಡ್ಡಾಯವಾಗಿ ಇದನ್ನು ಪಾಲಿಸಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಮತ್ತು ಮಧ್ಯವರ್ತಿಗಳು, ನಾನೊಂದು 4-5 ತಿಂಗಳ ಮುಂಚೆ ನಮ್ಮ ಕಮಿಷನರ್ಗೆ ಹೇಳಿ, ನಮ್ಮ RTO ಆಫೀಸುಗಳಲ್ಲಿ ಯಾರು ಕೂಡ ಮಧ್ಯವರ್ತಿಗಳು ಆಫೀಸಲ್ಲಿ ಯಾವುದೇ ಕಾರಣಕ್ಕೂ ಇರಬಾರ್ದು, ಅದು ಇದ್ದರೆ ಅಲ್ಲಿರ್ತಕ್ಕಂಥ RTO ಅಥವಾ ARTO ಜವಾಬ್ದಾರಿ ಅಂತ ನಮ್ಮ ಕಮಿಷನರ್ ಕೈಲಿ ಸರ್ಕ್ಯುಲರ್ ಕೊಡಿಸಿದ್ದೆ. ಇನ್ನೊಂದ್ಸಲಿ ಅದನ್ನು ಪರಿಶೀಲಿಸಿ, ನಮ್ಮ ಕಾಂಪೌಂಡ್ ಬಿಟ್ಟು ಆಚೆ ಏನಾರ ಮಾಡ್ಕೊಳ್ಳಿ, ನಮಗೆ ಬೇಕಾಗಿಲ್ಲ, ಆದರೆ ನಮ್ಮ ಆಫೀಸ್ ಒಳಗಡೆ ಮಧ್ಯವರ್ತಿಗಳು ಯಾರೂ ಇರಬಾರ್ದು ಅಂತ ನಾನು ನಿಮ್ಗೆ ಹಿಂದೆನೂ ಆದೇಶ ಕೊಟ್ಟಿದ್ದೆ. ಈಗ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಅದನ್ನು ಜ್ಞಾಪಿಸಿದ್ದಾರೆ ಅಂತ ಹೇಳಿ, ಮತ್ತು ನಮ್ಮ ರಾಜು ಸೇಠ್ ಅವರು ಕೂಡ, ಅವರು Belagavi ನಗರದವರು, ಅವರಿಗೆ ಒಂದು 100 ಎಲೆಕ್ಟ್ರಿಕ್ ಬಸ್ಸಸ್ಸು ನಗರಕ್ಕೆ ಬರುತ್ತೆ. ಅಂದರೆ ಬರೀ ನಗರ ಅಂದರೆ ನಗರನೇ ಅಲ್ಲ, ಸುತ್ತಮುತ್ತಲು ಇರ್ತಕ್ಕಂಥ ಕಾನ್ಸ್ಟಿಟ್ಯೂನ್ಸಿಲಿ ಎಲ್ಲರಿಗೂ ಕೂಡ ಅನುಕೂಲ ಆಗುತ್ತೆ. ಮತ್ತು ನಮ್ಮ ಬಸ್ ಸ್ಟ್ಯಾಂಡು ಅಷ್ಟೇ, ಹಿಂದಿನ ಬಸ್ ಸ್ಟ್ಯಾಂಡ್ ನಾನು ಲಾಸ್ಟ್ ಟೈಮ್ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿದ್ದಾಗ ಆ ಬಸ್ ಸ್ಟ್ಯಾಂಡಿಗೆ ಫೌಂಡೇಶನ್ ಹಾಕ್ಸಿದ್ದು. ಆಗ ಸಿದ್ದರಾಮಯ್ಯವರು ಅವ್ರನ್ನೇ ಕರ್ಕೊಂಬಂದು ಹಾಕ್ಸಿದ್ದೆ ನಮ್ಮ ಅಸೆಂಬ್ಲಿ ಟೈಮಲ್ಲಿ. ಇಲ್ಲಿ ನವೆಂಬರ್ ಡಿಸೆಂಬರಲ್ಲಿ ಅಸೆಂಬ್ಲಿ ಆಗುತ್ತಲ್ಲ, ಆ ಸಂದರ್ಭದಲ್ಲಿ ಬಸ್ ಸ್ಟ್ಯಾಂಡು ಅವತ್ತು ಶಂಕುಸ್ಥಾಪನೆ ಆಗಿ ಈಗ ಕಾರ್ಯಗತಕ್ಕೆ ಬಂದಿದೆ. ಮತ್ತು ಇನ್ನೊಂದು ಈ ಸ್ಮಾರ್ಟ್ ಸಿಟಿನಲ್ಲೂ ಕೂಡ ಒಂದು ಬಸ್ ಸ್ಟ್ಯಾಂಡ್ ಆಗ್ತಾ ಇದೆ. ಸ್ಮಾರ್ಟ್ ಸಿಟಿ ಬಸ್ ಸ್ಟ್ಯಾಂಡು 50% ಬಸ್ಸು ಕೇಂದ್ರ ಸರ್ಕಾರದ್ದು, 50% ಹಣ, 50% ಹಣ ನಮ್ಮದು, ಜಾಗನೂ ನಮ್ಮದೇ, ಜಾಗ ನಮ್ಮದು, 50% ಹಣ ನಮ್ಮದು, 50% ಕೇಂದ್ರ ಸರ್ಕಾರದ್ದು. ಅದನ್ನು ಕೂಡ ಆದಷ್ಟು ಬೇಗ ಅದು ಉದ್ಘಾಟನೆ ಆಗುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ನಮ್ಮ ಸತೀಶ್ ಜಾರಕಿಹೊಳಿ ಅವರು ಮತ್ತು ಉಸ್ತುವಾರಿ ಸಚಿವರು ಕೂಡ ಆಗಿದ್ದಾರೆ. ಅದೇ ರೀತಿ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ನಮ್ಮ ಎಲ್ಲ ಶಾಸಕ ಮಿತ್ರರು, ನಮ್ಮ ಎಲ್ಲ ಅಧಿಕಾರಿ ವರ್ಗದವರು ಮತ್ತು ಮುಂದೆ ಆಸೀನರಾಗಿರ್ತಕ್ಕಂಥ ತಮಗೂ ಕೂಡ ಮತ್ತು ಮಾಧ್ಯಮದವ್ರಿಗೂ ಧನ್ಯವಾದಗಳು ಹೇಳಿ ನನ್ನ ಮಾತು ಮುಗಿಸ್ತೇನೆ.
ಸಾರಿಗೆ ಇಲಾಖೆ.